ನಮಸ್ಕಾರ. ತುಂಬಾ ಜನ ಸ್ಟೂಡೆಂಟ್ಗಳು ಬಂದ್ಬಿಟ್ಟು SSP Scholarship ಬಗ್ಗೆ ಕೇಳ್ತಾ ಇದ್ರಿ. ಸೊ SSP Scholarship ಬಗ್ಗೆ ಇವತ್ತು ವಿಡಿಯೋದಲ್ಲಿ ಮಾತಾಡೋಣ. SSP Scholarship ನ ಅಪ್ಡೇಟ್ ಏನಪ್ಪಾ ಅಂತಂದ್ರೆ, ನೀವೇನಾದ್ರೂ OBC caste ದವರು, ನೀವೇನಾದ್ರೂ OBC ಕ್ಯಾಟಗರಿದವರು ಆಗಿದ್ದೀರಪ್ಪ ಅಂತಂದ್ರೆ, ಡೇಟ್ ಅನ್ನ ಇವಾಗ ಚೇಂಜ್ ಮಾಡಿದ್ದಾರೆ, ಡೇಟ್ ಅನ್ನ ಎಕ್ಸ್ಟೆಂಡ್ ಮಾಡಿದ್ದಾರೆ. ಇವಾಗ ನೀವು 25ರೊಳಗೆ ನೀವು ಈ ಒಂದು ಸ್ಕಾಲರ್ಶಿಪ್ ಗೆ ಅಪ್ಲೈ ಮಾಡಬೇಕಾಗತ್ತೆ. ನೀವೇನಾದ್ರೂ OBC ದವರಾಗಿದ್ರೆ 25ರೊಳಗೆ ನೀವು ಈ ಒಂದು ಸ್ಕಾಲರ್ಶಿಪ್ ಗೆ ಅಪ್ಲೈ ಮಾಡಿ. ಸ್ಕಾಲರ್ಶಿಪ್ ನ ಅಪ್ಲೈ ಮಾಡಕ್ಕೆ ನಿಮ್ಗೆ ಯಾವುದೇ ರೀತಿ ದುಡ್ಡು ಕಟ್ಟುವಂತ ಅವಶ್ಯಕತೆ ಇಲ್ಲ. ಜಸ್ಟ್ ನಿಮ್ಮ ಒಂದು ಡೀಟೇಲ್ಸ್, ಡಾಕ್ಯುಮೆಂಟ್ಸ್ ಹಾಕಿದ್ರೆ ಸಾಕು, ನೀವು ಈ ಒಂದು ಸ್ಕಾಲರ್ಶಿಪ್ ಗೆ ಅಪ್ಲೈ ಮಾಡಬಹುದು. ಸ್ಕಾಲರ್ಶಿಪ್ ನ ಅಪ್ಲೈ ಮಾಡುವಂತ ವೆಬ್ಸೈಟ್ ಲಿಂಕ್ ಬಂದ್ಬಿಟ್ಟು ಕೆಳಗಡೆ ನನ್ನ ಒಂದು ಟೆಲಿಗ್ರಾಮ್ ಚಾನಲ್ ಅಲ್ಲಿ ಕೊಟ್ಟಿರುವಂತ ಚಾನಲ್ ಅಲ್ಲಿ ವೆಬ್ಸೈಟ್ ಲಿಂಕ್ ಕೊಟ್ಟಿರ್ತೀನಿ. ಹೋಗಿ ನನ್ನ ಒಂದು ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಿ. ಸೊ ಈ ಒಂದು ಸ್ಕಾಲರ್ಶಿಪ್ಗೆ ನೀವು ಆರಾಮಾಗಿ ಅಪ್ಲೈ ಅನ್ನೋನ ಮಾಡಬಹುದು. ಯಾವುದೇ ರೀತಿ ದುಡ್ಡಿರಲ್ಲ. SSP ಸ್ಕಾಲರ್ಶಿಪ್ಗೆ ಇವಾಗ ನೀವು OBC ಕ್ಯಾಟಗರಿದವರು ಆಗಿದ್ದೀರಾ ಅಂತಂದ್ರೆ ನಿಮ್ಗೆ 25ರ ತನಕ ಟೈಮ್ ಇದೆ. ನೀವು ಅಷ್ಟರೊಳಗಡೆ ನೀವು ಅಪ್ಲೈ ಅನ್ನ ಮಾಡಬೇಕಾಗುತ್ತೆ. ದುಡ್ಡು ಬರಲ್ಲ ಅಂತೇಳಿ ನೀವು ಅಪ್ಲೈ ಮಾಡೋದನ್ನ ಬಿಡಕ್ ಹೋಗ್ಬೇಡಿ. ಏನಕ್ಕಪ್ಪ ಅಂದ್ರೆ ಬಂದ್ರೆ ನಿಮ್ಗೆ ಏನಕ್ಕಾದ್ರೂ ಆಗುತ್ತಲ್ಲ ಸ್ಟೂಡೆಂಟ್ಗೆ. ಇವಾಗ ಡೇಟ್ ಮಾತ್ರ ಕೊಟ್ಟಿದ್ದಾರೆ, ಅಮೌಂಟ್ ಯಾವಾಗ ರಿಸೀವ್ ಆಗುತ್ತೆ ಅನ್ನೋದು ಡೇಟ್ ಇನ್ನೂ ಕೂಡ ಎಲ್ಲಿ ಅಫಿಷಿಯಲ್ ಆಗಿ ಹೇಳಿಲ್ಲ. ಸೊ ನೀವೇನಾದ್ರೂ SC ST caste ದವರು ಆಗಿದ್ದೀರಪ್ಪ ಅಂತಂದ್ರೆ ನಿಮ್ಮ ಒಂದು ಆ ಎಕ್ಸ್ಪೆಂಡ್ ಡೇಟ್ ಬಂದ್ಬಿಟ್ಟು ಈ 30ನೇ ತಾರೀಕು, ನವೆಂಬರ್ 30ನೇ ತಾರೀಕು ಒಳಗಡೆ ನೀವು ಈ ಒಂದು SSP ಸ್ಕಾಲರ್ಶಿಪ್ಗೆ ಅಪ್ಲೈ ಮಾಡಬೇಕಾಗತ್ತೆ. 30ನೇ ತಾರೀಕು ವರೆಗೂ ನಿಮಗೆ ಟೈಮ್ ಇರುತ್ತೆ. 30ನೇ ತಾರೀಕು ಒಳಗಡೆ ನೀವು ಏನಾದರೂ SC ST caste ಆಗಿದ್ರೆ ಈ ಒಂದು ಸ್ಕಾಲರ್ಶಿಪ್ಗೆ ನೀವು ಅಪ್ಲೈ ಅನ್ನ ಮಾಡಬಹುದು. OBC ಕ್ಯಾಟಗರಿಯವರಿಗೆ 25ನೇ ತಾರೀಕು ತನಕ ಟೈಮ್ ಇರುತ್ತೆ ಮತ್ತು SC ST ಕಾಸ್ಟ್ದವರಿಗೆ ಬಂದ್ಬಿಟ್ಟು 30ನೇ ತಾರೀಕು ತನಕ ಟೈಮ್ ಇರುತ್ತೆ. ಸೊ ಎಲ್ಲ ವಿದ್ಯಾರ್ಥಿಗಳು ಹೋಗಿ ಬೇಗ ಬೇಗ ನೀವು ಕೂಡ SSP ಸ್ಕಾಲರ್ಶಿಪ್ಗೆ ಅಪ್ಲೈ ಮಾಡ್ಕೊಳ್ಳಿ. ಲಿಂಕ್ ಬಂದ್ಬಿಟ್ಟು ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರುವಂತ ಒಂದೊಂದು ಟೆಲಿಗ್ರಾಮ್ ಚಾನಲ್ ಇರುತ್ತೆ. Thank you so much video ನೋಡಿದ್ದಕ್ಕೆ.